ಸ್ನೇಹಿತರೆ, ನೀವು ಕ್ರಿಪ್ಟೋಕರೆನ್ಸಿಯಿಂದ ರಿಯಲ್ ಮತ್ತು ಪ್ಯಾಸಿವ್ ಇನ್ಕಮ್ ಗಳಿಸಬೇಕೆಂದು ಬಯಸುತ್ತೀರಾ? ಹಾಗಿದ್ರೆ ಈ ವಿಡಿಯೋ ಸಂಪೂರ್ಣವಾಗಿ ನಿಮಗಾಗಿ. ಇಂದು ನಾವು ಮಾತಾಡ್ತಿದ್ದೇವೆ Googly F X ಬಗ್ಗೆ. ಇದು ಒಂದು ಅಡ್ವಾನ್ಸ್ಡ್ ಕ್ರಿಪ್ಟೋ ಪ್ಲಾಟ್ಫಾರ್ಮ್ ಆಗಿದ್ದು, ನಿಮಗೆ ಮಲ್ಟಿಪಲ್ ಅರ್ನಿಂಗ್ ಅಪರ್ಚುನಿಟೀಸ್ ನೀಡುತ್ತದೆ, ಅದು ಕೂಡ ಆಟೋಮೇಷನ್ ಸಹಿತ. Googly F X ಜಗತ್ತಿನಲ್ಲಿ ಇದು ಒಂದು innovative cryptocurrency company. Digital finance ಕ್ಷೇತ್ರದಲ್ಲಿ ಕ್ರಾಂತಿ ತರೋ ಮಿಷನ್ ಮೇಲೆ ಕೆಲಸ ಮಾಡುತ್ತಿದೆ. ನಮ್ಮ ಗುರಿ ಪ್ರತಿಯೊಬ್ಬ ವ್ಯಕ್ತಿ ಮತ್ತು ಬಿಸಿನೆಸ್ಗೆ ಬ್ಲಾಕ್ ಚೈನ್ ಆಧಾರಿತ, ಸುರಕ್ಷಿತ ಮತ್ತು ಸುಲಭವಾದ ಫೈನಾನ್ಷಿಯಲ್ ಸೊಲ್ಯೂಷನ್ಸ್ ನೀಡೋದು. ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕೆಂದು ಬಯಸಿದ್ರು, ಟ್ರೇಡಿಂಗ್ನಲ್ಲಿ ಆಸಕ್ತಿ ಇಟ್ಟಿದ್ರು ಅಥವಾ ಕ್ರಿಪ್ಟೋ ಅರ್ಥ ಮಾಡಿಕೊಳ್ಳಬೇಕೆಂದು ಬಯಸಿದ್ರು, Googly F X ಪ್ರತಿಯೊಂದು ಹೆಜ್ಜೆಯಲ್ಲಿ ನಿಮ್ಮನ್ನು ಗೈಡ್ ಮಾಡುತ್ತದೆ. ನಾವು ಕ್ರಿಪ್ಟೋ ಬಗ್ಗೆ ಅರಿವು ಮೂಡಿಸಲು ಮತ್ತು ಎಲ್ಲರಿಗೂ ಸುಲಭವಾಗಿಸಲು ಬದ್ಧರಾಗಿದ್ದೇವೆ. ನಮ್ಮ ಮಿಷನ್ ಎಂದರೆ ಒಂದು ಬಲವಾದ ಮತ್ತು ಕಮ್ಯುನಿಟಿ ಆಧಾರಿತ ಡಿಜಿಟಲ್ ಕರೆನ್ಸಿ ಮತ್ತು ಟ್ರೇಡಿಂಗ್ ಪ್ಲಾಟ್ಫಾರ್ಮ್ ನಿರ್ಮಾಣ ಮಾಡೋದು. ಇದು ಪ್ರತಿಯೊಬ್ಬ ಯೂಸರ್ನ್ನು ಸುರಕ್ಷಿತ, ವೇಗವಾದ ಮತ್ತು ಟ್ರಾನ್ಸ್ಪೇರೆಂಟ್ ವಿಧಾನದಲ್ಲಿ ಕ್ರಿಪ್ಟೋ ಜಗತ್ತಿಗೆ ಕನೆಕ್ಟ್ ಮಾಡುತ್ತದೆ. ನಮ್ಮ ವಿಷನ್ ಎಂದರೆ ಕ್ರಿಪ್ಟೋ ಮಾರ್ಕೆಟ್, ಫಾರೆಕ್ಸ್ ಟ್ರೇಡಿಂಗ್ ಮತ್ತು ಹೋಮ್ ಬೇಸ್ಡ್ ಬಿಸಿನೆಸ್ಗಳನ್ನು ಒಂದೇ ಎಐ ಪವರ್ಡ್ ಪ್ಲಾಟ್ಫಾರ್ಮ್ಗೆ ತರೋದು. ಇದರ ಆರಂಭ ಐಸಿಒ, ಅಂದರೆ ಇನಿಷಿಯಲ್ ಕಾಯಿನ್ ಆಫರಿಂಗ್ ಮೂಲಕ ಆಗುತ್ತದೆ. ಐಸಿಒ ನಂತರ ನಾವು ಸಂಪೂರ್ಣವಾಗಿ ಡಿಸೆಂಟ್ರಲೈಸ್ಡ್ ಸ್ಟ್ರಕ್ಚರ್ ಕಡೆಗೆ ಹೋಗುತ್ತೇವೆ ಮತ್ತು ನಮ್ಮ ಕಾಯಿನ್ ಓಪನ್ ಮಾರ್ಕೆಟ್ಗೆ ತರ್ತೇವೆ. ಐಸಿಒ ನಂತರ ನಮ್ಮ ಫೋಕಸ್ ದೀರ್ಘಾವಧಿ ಫೈನಾನ್ಷಿಯಲ್ ಗೋಲ್ಸ್ಗಳ ಮೇಲೆ ಇರುತ್ತದೆ. ಉದಾಹರಣೆಗೆ, ಎರಡು ಸಾವಿರ ಇಪ್ಪತ್ತಾರು, ಎರಡು ಸಾವಿರ ಇಪ್ಪತ್ತೇಳು ಮತ್ತು ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ಡೆಕ್ಸ್ ಪೇರ್ ಲಾಂಚ್ ಮಾಡೋದು, ಇನಿಷಿಯಲ್ ಟೋಕನ್ ಆಫರಿಂಗ್ ಆರಂಭಿಸೋದು ಮತ್ತು ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ನಮ್ಮದೇ ಬ್ಲಾಕ್ ಚೈನ್ ಇನ್ಫ್ರಾಸ್ಟ್ರಕ್ಚರ್ ತರೋದು. ಇದರ ಜೊತೆಗೆ ನಾವು ಲಾಂಚ್ ಮಾಡೋದು ಒಂದು revolutionary A I powered trading app. ಇದರಲ್ಲಿ ಕ್ರಿಪ್ಟೋ ಫಾರೆಕ್ಸ್ ಮತ್ತು ಹೋಮ್ ಮಾರ್ಕೆಟ್ಸ್ಗಳಲ್ಲಿ ನಿರಂತರವಾಗಿ ಟ್ರೇಡಿಂಗ್ ಮಾಡಬಹುದು. ಈಗ ಮಾತಾಡೋಣ ಗಫಕ್ಸ್ ಕಾಯಿನ್ ಟೋಕನಾಮಿಕ್ಸ್ ಬಗ್ಗೆ. ನಮ್ಮ ಗಫಕ್ಸ್ ಕಾಯಿನ್ ನ ಟೋಟಲ್ ಸಪ್ಲೈ ಹತ್ತು ಕೋಟಿ ಕಾಯಿನ್ಸ್. ಇದನ್ನು ಮೂರು ಭಾಗಗಳಾಗಿ ಹಂಚಲಾಗಿದೆ: ಪ್ರಾಜೆಕ್ಟ್ ಡೆವಲಪ್ಮೆಂಟ್, ಪ್ರಮೋಷನ್ ಮತ್ತು ಯೂಸರ್ಸ್ಗಳ ಲಾಭಕ್ಕಾಗಿ ಬ್ಯಾಲೆನ್ಸ್ಡ್ ಆಗಿರೋ ಹಾಗೆ. ದೊಡ್ಡ ಭಾಗ ಅಂದರೆ ನಲವತ್ತು ಪರ್ಸೆಂಟ್ ಅಲೋಕೇಶನ್ ಐಸಿಒಗೆ ಇಡಲಾಗಿದೆ. ಇದರಿಂದ ಮೊದಲಿನ ಇನ್ವೆಸ್ಟರ್ಸ್ ಮತ್ತು ಪಾರ್ಟಿಸಿಪೆಂಟ್ಸ್ ಪ್ರಾಜೆಕ್ಟ್ಗೆ ಬೇಗ ಸೇರಲು ಮತ್ತು ಕಾಯಿನ್ ಖರೀದಿಸಲು ಅವಕಾಶ ಸಿಗುತ್ತದೆ. ನಂತರ ಮೂವತ್ತೈದು ಪರ್ಸೆಂಟ್ ಭಾಗ ಎಕೋಸಿಸ್ಟಮ್ ಡೆವಲಪ್ಮೆಂಟ್ಗೆ ಇಡಲಾಗುತ್ತದೆ, ಅಂದರೆ platform upgrade, technology improvement, security ಮತ್ತು ಹೊಸ ಸರ್ವೈಸಸ್ ಇಂಟಿಗ್ರೇಷನ್. ಇದರಿಂದ ಯೂಸರ್ಸ್ಗೆ ಯಾವಾಗಲೂ ಬೆಸ್ಟ್ ಟ್ರೇಡಿಂಗ್ ಮತ್ತು ಇನ್ವೆಸ್ಟ್ಮೆಂಟ್ ಎಕ್ಸ್ಪೀರಿಯನ್ಸ್ ಸಿಗುತ್ತದೆ. ಇಪ್ಪತ್ತೈದು ಪರ್ಸೆಂಟ್ ಭಾಗ ಪ್ರಮೋಷನ್ ಮತ್ತು ಮಾರ್ಕೆಟಿಂಗ್ಗೆ ಇಡಲಾಗುತ್ತದೆ. ಇದರಿಂದ ನಮ್ಮ ಪ್ರಾಜೆಕ್ಟ್ ಗ್ಲೋಬಲ್ ಲೆವೆಲ್ನಲ್ಲಿ ಪ್ರಮೋಟ್ ಆಗುತ್ತದೆ, ಹೊಸ ಪಾರ್ಟ್ನರ್ಶಿಪ್ಸ್ ಬರುತ್ತವೆ ಮತ್ತು ಹೆಚ್ಚು ಜನರಿಗೆ ಕೆಫಕ್ಸ್ ಕಾಯಿನ್ ತಲುಪುತ್ತದೆ. ಗೆಫಕ್ಸ್ ಕಾಯಿನ್ ಐಸಿಒ ಹಲವು ಹಂತಗಳಲ್ಲಿ ಹಂಚಲಾಗಿದೆ. ಮೊದಲ ಹಂತದಲ್ಲಿ ಒಂದು ಲಕ್ಷ ಕಾಯಿನ್ ಇದ್ದವು ಮತ್ತು ಅದು ಸಂಪೂರ್ಣವಾಗಿ ಸೋಲ್ಡ್ ಔಟ್ ಆಗಿದೆ.
ಎರಡನೇ ಹಂತದಲ್ಲಿ ಮೂರು ಲಕ್ಷ ಕಾಯಿನ್ ಇದ್ದವು, ಅದು ಸೋಲ್ಡ್ ಔಟ್ ಆಗಿದೆ. ಈಗ ಮೂರನೇ ಹಂತದಲ್ಲಿ ಒಂಬತ್ತು ಲಕ್ಷ ಕಾಯಿನ್ ಇದೆ. ಇದರ ಪ್ರೈಸ್ ಶೂನ್ಯ ಪಾಯಿಂಟ್ ಒಂದು ಡಾಲರ್ ಪರ್ ಕಾಯಿನ್. ನಂತರ ನಾಲ್ಕನೇ ಹಂತದಲ್ಲಿ ಹತ್ತೊಂಬತ್ತು ಲಕ್ಷ ಕಾಯಿನ್, ಇದರ ಬೆಲೆ ಶೂನ್ಯ ಪಾಯಿಂಟ್ ಇಪ್ಪತ್ತೈದು ಡಾಲರ್. ಐದನೇ ಹಂತದಲ್ಲಿ ಮೂವತ್ತೊಂಬತ್ತು ಲಕ್ಷ ಕಾಯಿನ್, ಬೆಲೆ ಶೂನ್ಯ ಪಾಯಿಂಟ್ ಐದು ಡಾಲರ್. ಆರನೇ ಹಂತದಲ್ಲಿ ಎಪ್ಪತ್ತೊಂಬತ್ತು ಲಕ್ಷ ಕಾಯಿನ್ ಒಂದು ಡಾಲರ್. ಏಳನೇ ಹಂತದಲ್ಲಿ ತೊಂಬತ್ತೊಂಬತ್ತು ಲಕ್ಷ ಕಾಯಿನ್ ಎರಡು ಡಾಲರ್ ಮತ್ತು ಕೊನೆಯ ಎಂಟನೇ ಹಂತದಲ್ಲಿ ಒಂದು ಕೋಟಿ ಐವತ್ತೊಂದು ಲಕ್ಷ ಕಾಯಿನ್ ಬೆಲೆ ಮೂರು ಡಾಲರ್ ಆಗಿರುತ್ತದೆ. ಅರ್ಥಾತ್ ನೀವು ಬೇಗ ಸೇರಿದ್ರೆ ಕಾಯಿನ್ಸ್ ಕಡಿಮೆ ದರಕ್ಕೆ ಸಿಗುತ್ತದೆ ಮತ್ತು ನಿಮ್ಮ ಇನ್ವೆಸ್ಟ್ಮೆಂಟ್ ಮಲ್ಟಿಪ್ಲೈ ಆಗೋ ಚಾನ್ಸಸ್ ಹೆಚ್ಚು. ನೀವು ಎಕೋನಲ್ಲಿ ಕೇವಲ ಒಂದು ಡಾಲರ್ನಿಂದ ಕೂಡ ಪ್ರಾರಂಭಿಸಬಹುದು. ನಮ್ಮ ಗುರಿ ಎಲ್ಲರಿಗೂ ಈ ಡಿಜಿಟಲ್ ಕ್ರಾಂತಿಯ ಭಾಗವಾಗೋ ಅವಕಾಶ ನೀಡೋದು. ಆದ್ದರಿಂದ ಯಾವ ಲಿಮಿಟ್ ಇಲ್ಲ. ಎಕೋ ಫ್ಲೆಕ್ಸಿಬಲ್ ಆಗಿದ್ದು ಎಲ್ಲರಿಗೂ ಬಿಗಿನರ್ ಆಗಿರಲಿ ಪ್ರೊಫೆಷನಲ್ ಆಗಿರಲಿ ಪಾರ್ಟಿಸಿಪೇಟ್ ಮಾಡಬಹುದು ಮತ್ತು ಅರ್ಲಿ ಪ್ರಾಫಿಟ್ ಪಡೆಯಬಹುದು. ಎಕೋ ಹೋಲ್ಡರ್ಸ್ಗೆ ರಿವಾರ್ಡ್ಸ್ ಕೂಡ ಇವೆ. ಮೊದಲ ಒಂದು ನೂರು ಹೋಲ್ಡರ್ಸ್ ಒಂದು ಸಾವಿರಕ್ಕಿಂತ ಹೆಚ್ಚು ಕಾಯಿನ್ಸ್ ಹೋಲ್ಡ್ ಮಾಡಿದ್ರೆ ಅವರಿಗೆ ಒಂದು ಸಾವಿರ ಡಾಲರ್ ಪ್ರೈಸ್ ಸಿಗುತ್ತದೆ. ನಂತರ ನಾನ್ನೂರು ಹೋಲ್ಡರ್ಸ್ ಇನ್ನೂರ ಐವತ್ತು ಡಾಲರ್ ಪಡೆಯುತ್ತಾರೆ. ಜೊತೆಗೆ ಲಕ್ಕಿ ಡ್ರಾ ಕೂಡ ಇದೆ. ಮೂರು ವಿನ್ನರ್ಸ್ಗೆ ಹದಿನೈದು ದಿನ ಆಸಿಯಾ ಮತ್ತು ಯುರೋಪ್ ಟ್ರಿಪ್ ಮತ್ತು ಒಂದು ಮರ್ಸಿಡಿಸ್ ಬೆನ್ಸ್ ಎಸ್ ಕ್ಲಾಸ್ ಸಿಗುತ್ತದೆ. ಟಾಪ್ ಒಂದು ನೂರು ವಿನ್ನರ್ಸ್ ಡೈರೆಕ್ಟ್ ಇನ್ಕಮ್ ಐನೂರರಷ್ಟು ಗಳಿಸಿದ್ರೆ ಅವರಿಗೆ ಮೆಗ್ಕಾಮೆಟ್ ಎಫ್ ಪ್ರೈಸ್ ಸಿಗುತ್ತದೆ. ಟ್ರಿಪ್ಸ್ ಕೂಡ ಇವೆ. ಇನ್ನೂರ ಅಷ್ಟು ಪರ್ಚೇಸ್ ಮತ್ತು ಎರಡು ಸಾವಿರ ಅಷ್ಟು ಸೇಲ್ಸ್ ಮಾಡಿದ್ರೆ ಥೈಲ್ಯಾಂಡ್ ಟ್ರಿಪ್, ಐನೂರ ಅಷ್ಟು ಪರ್ಚೇಸ್ ಮತ್ತು ಐದು ಸಾವಿರ ಅಷ್ಟು ಸೇಲ್ಸ್ ಮಾಡಿದ್ರೆ ದುಬೈ ಟ್ರಿಪ್, ಒಂದು ಸಾವಿರ ಅಷ್ಟು ಪರ್ಚೇಸ್ ಮತ್ತು ಒಂದು ಡಬಲ್ ಶೂನ್ಯ ಡಬಲ್ ಶೂನ್ಯ ಅಷ್ಟು ಸೇಲ್ಸ್ ಮಾಡಿದ್ರೆ ರಷ್ಯಾ ಟ್ರಿಪ್ ಸಿಗುತ್ತದೆ. Googly F X Combo Package ಇನ್ನೂರ ಐವತ್ತು ಡಾಲರ್. ಇದು ಒಂದು ಇನ್ವೆಸ್ಟ್ಮೆಂಟ್ ಮತ್ತು ಅರ್ನಿಂಗ್ ಚಾನ್ಸ್ ಕೊಡುತ್ತದೆ. ಇದರಲ್ಲಿ ಒಂದು ನೂರು ಇಪ್ಪತ್ತೈದು ಅಸ್ಟ್ ಎಕೋಗೆ ಮತ್ತು ಇಪ್ಪತ್ತೈದು ಅಸ್ಟ್ ರೋಯ್ಗೆ ಇರುತ್ತದೆ. ಈ ಪ್ಯಾಕೇಜ್ ತೆಗೆದುಕೊಂಡರೆ ನಿಮಗೆ ತಿಂಗಳಿಗೆ ಆರು ಪರ್ಸೆಂಟ್ ಪ್ಯಾಸಿವ್ ಇನ್ಕಮ್ ಸಿಗುತ್ತದೆ. ಅದು ಮೂವತ್ತಾರು ಮಂತ್ಸ್ ಕಂಟಿನ್ಯೂ ಆಗುತ್ತದೆ. ರೋಯ್ ಪ್ಲಾನ್ನಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಅಮೌಂಟ್ ಮೇಲೆ ಡೈಲಿ ಫಿಕ್ಸ್ಡ್ ರಿಟರ್ನ್ ಗಳಿಸಬಹುದು. ಒಂದು ನೂರರಿಂದ ಒಂದು ಸಾವಿರ ಪ್ಯಾಕೇಜ್ ಇದ್ದರೆ ಶೂನ್ಯ ಪಾಯಿಂಟ್ ಐದು ಪರ್ಸೆಂಟ್ ಡೈಲಿ ರಿಟರ್ನ್, ಒಂದು ಸಾವಿರರಿಂದ ಐದು ಸಾವಿರ ಪ್ಯಾಕೇಜ್ ಇದ್ದರೆ ಒಂದು ಮುಕ್ಕಾಲು ಪರ್ಸೆಂಟ್ ಡೈಲಿ ರಿಟರ್ನ್ ಮತ್ತು ಐದು ಸಾವಿರ ಒಂದು ಹೆಚ್ಚು ಪ್ಯಾಕೇಜ್ ಇದ್ದರೆ ಒಂದು ಪರ್ಸೆಂಟ್ ಡೈಲಿ ರಿಟರ್ನ್ ಸಿಗುತ್ತದೆ. ರೋಯ್ ಬೂಸ್ಟರ್ ಕೂಡ ಇದೆ. ಅಂದರೆ ನೀವು ರೋಯ್ ಪ್ಲಾನ್ ಜೊತೆ ಸೇಮ್ ವ್ಯಾಲ್ಯೂನ ಎಕೋ ಕೂಡ ಖರೀದಿಸಿದ್ರೆ ನಿಮ್ಮ ಡೈಲಿ ರೋಯ್ ಡಬಲ್ ಆಗುತ್ತದೆ. ಡೈರೆಕ್ಟ್ ರೆಫರಲ್ ಇನ್ಕಮ್ ಐದು ಪರ್ಸೆಂಟ್ ಸಿಗುತ್ತದೆ. ಅಂದರೆ ನೀವು ಯಾರನ್ನಾದರೂ ಡೈರೆಕ್ಟ್ ಜಾಯಿನ್ ಮಾಡಿದ್ರೆ ಅವರ ಇನ್ವೆಸ್ಟ್ಮೆಂಟ್ ಅಮೌಂಟ್ ಮೇಲೆ ನಿಮಗೆ ಐದು ಪರ್ಸೆಂಟ್ ಕಮಿಷನ್ ಸಿಗುತ್ತದೆ. ನೆಟ್ವರ್ಕ್ ಇನ್ಕಮ್ನಲ್ಲಿ ನಿಮ್ಮ ಟೀಮ್ ರೋಯ್ ಮೇಲೆ ಹದಿನೈದು ಲೆವೆಲ್ಸ್ ವರೆಗೆ ಡೈಲಿ ಅರ್ನಿಂಗ್ ಸಿಗುತ್ತದೆ. ಲೆವೆಲ್ ಒಂದು ನಲ್ಲಿ ಹತ್ತು ಪರ್ಸೆಂಟ್, ಲೆವೆಲ್ ಎರಡು ನಲ್ಲಿ ಐದು ಪರ್ಸೆಂಟ್, ಲೆವೆಲ್ ಮೂರು ನಲ್ಲಿ ಎರಡು ಪರ್ಸೆಂಟ್ ಮತ್ತು ಲೆವೆಲ್ ನಾಲ್ಕರಿಂದ ಹದಿನೈದುವರೆಗೆ ಒಂದು ಪರ್ಸೆಂಟ್ ರೋಯ್ ಸಿಗುತ್ತದೆ. ಕಮ್ಯುನಿಟಿ ಪರ್ಫಾರ್ಮೆನ್ಸ್ ಬೋನಸ್ನಲ್ಲಿ ನಿಮ್ಮ ಡೈಲಿ ಮತ್ತು ಮೂರು ಡೇ ಬಿಸ್ನೆಸ್ ಮೇಲೆ ಬೋನಸ್ ಸಿಗುತ್ತದೆ. ಉದಾಹರಣೆಗೆ ಒಂದು ನೂರು ಅಸ್ಟ್ ಬಿಸ್ನೆಸ್ ಮಾಡಿದ್ರೆ ಮೂರು ಪರ್ಸೆಂಟ್, ಐನೂರು ಅಸ್ಟ್ ಮಾಡಿದ್ರೆ ಆರು ಪರ್ಸೆಂಟ್ ಮತ್ತು ಒಂದು ಸಾವಿರ ಅಸ್ಟ್ ಮಾಡಿದ್ರೆ ಹತ್ತು ಪರ್ಸೆಂಟ್ ಬೋನಸ್ ಸಿಗುತ್ತದೆ. ಫಾರೆಕ್ಸ್ ಟ್ರೇಡಿಂಗ್ ಪಾರ್ಟ್ ಎರಡು ನಲ್ಲಿ ಪ್ಲಗ್ ಅಂಡ್ ಅರ್ನ್ ಸಿಸ್ಟಮ್ ಮೂಲಕ ಹತ್ತು ಪರ್ಸೆಂಟ್ ರಿಂದ ಇಪ್ಪತ್ತು ಪರ್ಸೆಂಟ್ ರಿಟರ್ನ್ಸ್ ಸಿಗುತ್ತದೆ. ನಿಮಗೆ ಟ್ರೇಡಿಂಗ್ ನಾಲೆಡ್ಜ್ ಬೇಕಾಗಿಲ್ಲ, ಸಿಸ್ಟಮ್ ಆಟೋಮ್ಯಾಟಿಕ್ ಪ್ರಾಫಿಟ್ ಜನರೇಟ್ ಮಾಡುತ್ತದೆ.
ಡೈರೆಕ್ಟ್ ರೆಫರಲ್ಗಳ ಮೇಲೆ ಐದು ಪರ್ಸೆಂಟ್ ಇನ್ಸ್ಟೆಂಟ್ ಇನ್ಕಮ್ ಸಿಗುತ್ತದೆ. ಜೊತೆಗೆ ಟ್ರೇಡಿಂಗ್ ಪ್ರಾಫಿಟ್ ಶೇರಿಂಗ್ನಲ್ಲಿ ನಿಮ್ಮ ಟೀಮ್ ಟ್ರೇಡಿಂಗ್ ಮಾಡಿದ್ರೆ ಡೈಲಿ ಪ್ರಾಫಿಟ್ ಶೇರ್ ಆಗುತ್ತದೆ. ಲೆವೆಲ್ ಒಂದು ಹತ್ತು ಪರ್ಸೆಂಟ್, ಲೆವೆಲ್ ಎರಡು ಐದು ಪರ್ಸೆಂಟ್, ಲೆವೆಲ್ ಮೂರು ಎರಡು ಪರ್ಸೆಂಟ್, ಲೆವೆಲ್ ನಾಲ್ಕರಿಂದ ಹದಿನೈದು ವರೆಗೆ ಒಂದು ಪರ್ಸೆಂಟ್. ಇದರಿಂದ ನಿಮ್ಮ ಟೀಮ್ ದೊಡ್ಡದಾದಂತೆ ನಿಮ್ಮ ಪ್ಯಾಸಿವ್ ಇನ್ಕಮ್ ಕೂಡ ಹೆಚ್ಚಾಗುತ್ತದೆ. ರ್ಯಾಂಕ್ ಅಂಡ್ ರಿವಾರ್ಡ್ಸ್ ಪ್ಲಾನ್ನಲ್ಲಿ ನಿಮ್ಮ ಟೋಟಲ್ ಇನ್ಕಮ್ ಹೆಚ್ಚಾದಂತೆ ನಿಮಗೆ ರಿವಾರ್ಡ್ಸ್ ಸಿಗುತ್ತವೆ. ಉದಾಹರಣೆಗೆ ಒಂದು ಸಾವಿರ ಡಾಲರ್ ಇನ್ಕಮ್ ಆದರೆ ಒಂದು ನೂರು ಡಾಲರ್ ರಿವಾರ್ಡ್, ಎರಡು ಸಾವಿರ ಆದರೆ ಐನೂರು ಡಾಲರ್ ರಿವಾರ್ಡ್, ಒಂದು ಡಬಲ್ ಶೂನ್ಯ ಡಬಲ್ ಶೂನ್ಯ ಆದರೆ ಒಂದೂವರೆ ಸಾವಿರ ಡಾಲರ್ ರಿವಾರ್ಡ್, ಐದು ಡಬಲ್ ಶೂನ್ಯ ಡಬಲ್ ಶೂನ್ಯ ಆದರೆ ಐದು ಸಾವಿರ ಡಾಲರ್ ರಿವಾರ್ಡ್, ಒಂದು ಟ್ರಿಪಲ್ ಶೂನ್ಯ ಡಬಲ್ ಶೂನ್ಯ ಆದರೆ ಒಂದು ಡಬಲ್ ಶೂನ್ಯ ಡಬಲ್ ಶೂನ್ಯ ಡಾಲರ್ ರಿವಾರ್ಡ್, ಎರಡು ಟ್ರಿಪಲ್ ಶೂನ್ಯ ಡಬಲ್ ಶೂನ್ಯ ಆದರೆ ಎರಡು ಡಬಲ್ ಶೂನ್ಯ ಡಬಲ್ ಶೂನ್ಯ ಡಾಲರ್ ರಿವಾರ್ಡ್, ಐದು ಟ್ರಿಪಲ್ ಶೂನ್ಯ ಡಬಲ್ ಶೂನ್ಯ ಆದರೆ ಐದು ಡಬಲ್ ಶೂನ್ಯ ಡಬಲ್ ಶೂನ್ಯ ಡಾಲರ್ ರಿವಾರ್ಡ್, ಒಂದು ಟ್ರಿಪಲ್ ಶೂನ್ಯ ಟ್ರಿಪಲ್ ಶೂನ್ಯ ಆದರೆ ಒಂದು ಟ್ರಿಪಲ್ ಶೂನ್ಯ ಡಬಲ್ ಶೂನ್ಯ ಡಾಲರ್ ರಿವಾರ್ಡ್, ಎರಡು ಟ್ರಿಪಲ್ ಶೂನ್ಯ ಟ್ರಿಪಲ್ ಶೂನ್ಯ ಆದರೆ ಐದು ಟ್ರಿಪಲ್ ಶೂನ್ಯ ಡಬಲ್ ಶೂನ್ಯ ಡಾಲರ್ ರಿವಾರ್ಡ್, ಐದು ಟ್ರಿಪಲ್ ಶೂನ್ಯ ಟ್ರಿಪಲ್ ಶೂನ್ಯ ಆದರೆ ಒಂದು ಐದು ಟ್ರಿಪಲ್ ಶೂನ್ಯ ಡಬಲ್ ಶೂನ್ಯ ಡಾಲರ್ ರಿವಾರ್ಡ್ ಮತ್ತು ಒಂದು ಟ್ರಿಪಲ್ ಶೂನ್ಯ ಡಬಲ್ ಶೂನ್ಯ ಡಬಲ್ ಶೂನ್ಯ ಆದರೆ ಐದು ಟ್ರಿಪಲ್ ಶೂನ್ಯ ಟ್ರಿಪಲ್ ಶೂನ್ಯ ಡಾಲರ್ ರಿವಾರ್ಡ್ ಸಿಗುತ್ತದೆ. ಇಲ್ಲಿ ನೀವು ಆಟೋಪೋಲ್ ಸಿಸ್ಟಮ್ ಮೂಲಕ ಕೂಡ ಒಂದು ಕೋಟಿಕ್ಕಿಂತ ಹೆಚ್ಚು ಗಳಿಸಬಹುದು. ಇದು ಒಂದು ಪವರ್ಫುಲ್ ಕಾಂಪನ್ಸೇಷನ್ ಪ್ಲಾನ್ ಆಗಿದ್ದು ನಿಮಗೆ ಬೆಸ್ಟ್ ರೆಗ್ಯುಲರ್ ಇನ್ಕಮ್ ರಿವಾರ್ಡ್ಸ್ ಮತ್ತು ಲಾಂಗ್ ಟರ್ಮ್ ಫೈನಾನ್ಷಿಯಲ್ ಗ್ರೋತ್ ಕೊಡುತ್ತದೆ. ನಿಮಗೆ ಬೇಕಾದದ್ದು ಮಾತ್ರ ಟೀಮ್ ವರ್ಕ್ ಮತ್ತು ಕನ್ಸಿಸ್ಟೆನ್ಸಿ. ಉಳಿದವು ಸಿಸ್ಟಮ್ ಸ್ವತಃ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ದೊಡ್ಡ ಎರ್ನಿಂಗ್ ಮತ್ತು ಲೈಫ್ ಸ್ಟೈಲ್ ಅಪ್ಗ್ರೇಡ್ ಕಡೆಗೆ ಕರೆದೊಯ್ಯುತ್ತದೆ. ನಿಮ್ಮ ಅಮೂಲ್ಯವಾದ ಸಮಯ ನೀಡಿದ್ದಕ್ಕೆ ಧನ್ಯವಾದಗಳು. ನೀವು ಈ ಪ್ಲಾನ್ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ತಿಳಿಯಬೇಕೆಂದು ಬಯಸಿದ್ರೆ, ಸಂಪೂರ್ಣ ಎರ್ನಿಂಗ್ ಸ್ಟ್ರಾಟಜಿ ಅರ್ಥ ಮಾಡಿಕೊಳ್ಳಬೇಕೆಂದು ಬಯಸಿದ್ರೆ ಮತ್ತು ನೀವು ಕೂಡ ಮ್ಯಾಸಿವ್ ಇನ್ಕಮ್ ಜನರೇಟ್ ಮಾಡಬೇಕೆಂದರೆ ಇಂದೇ ನಮ್ಮನ್ನು ಸಂಪರ್ಕಿಸಿ. ನಮ್ಮ ಟೀಮ್ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಸಂಪೂರ್ಣ ಗೈಡೆನ್ಸ್ ನೀಡುತ್ತದೆ. ಇದರಿಂದ ನೀವು ನಿಮ್ಮ ಫೈನಾನ್ಷಿಯಲ್ ಗೋಲ್ಸ್ ಬೇಗನೆ ಸಾಧಿಸಬಹುದು.